ನಮಸ್ಕಾರ, ನನ್ನ ಹೆಸರು Eshwarappa Ballari, A W P L ಫೈಟರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಅದ್ಭುತವಾದಂಥ ರಿಸಲ್ಟ್ ಬಂದಿದೆ ಆ, ಮಾದಾಪುರದಲ್ಲಿ. ಅವ್ರ ಬಾಯಲ್ಲಿ ಕೇಳೋಣ ಸರ್.
ಹೇಳಿ ಸರ್.
ಹೇಳಿ ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮ್ಮ ಮೌಲ ಸಾಬ್ ಅಂತೇಳಿ ಸರ್.
ರಜು.
ಯಾವ ಸರ್ ಇದು?
ಇದು ಹಳೆ ಮಾದಾಪುರ ಅಂತ.
ಯಾವ ಯಾವ ತಾಲೂಕು?
ಇದು ಸಂಡೂರು ತಾಲೂಕು ಬರ್ತದೆ ಸರ್.
ಸಂಡೂರು ತಾಲೂಕು ಸರ್. ಸರ್, ನಿಮಗೆ ಸಮಸ್ಯೆ ಏನಾಗಿತ್ತು ಸರ್ ನಿಮಗೆ?
ಅದು ಕು- ತಿಂಡಿ ಭಾಳ ಇತ್ತು ಸರ್.
ಹಾಂ ಸರ್.
ಹ್ಞೂ, ಅದು ತಿಂಡಿ ಬರೀ ರಕ್ತ ರಕ್ತ ಆಗೋದು.
ಹಾಂ ಸರ್.
ಕೆದರ್ಕಂದ್ರೆ ಬರೀ ರಕ್ತ ಆಗೋದು,
ಗುಳ್ಳೆ ಆಗೋದು,
ಹಾಂ ಸರ್.
ಗುಳ್ಳೆ ಆಗೋದು,
ಹಾಂ ಸರ್.
ಚಿ ಚಿಕ್ಕಿ ಚಿಕ್ಕಿ ಆಗೋದು,
ಚಿಕ್ಕೆ ಆಗೋದು. ಅದು ಭಾಳ ತಲೆ ತೋರಿಸಿದ್ವಿ ಸರ್. ಅದು ಏನು ನಮಗೆ ಉಪಯೋಗ ಆಗಿಲ್ಲ ಇನ್ನು.
ಕೆಲಸ ಮಾಡಿಲ್ಲ.
ಹಾಂ ಸರ್.
ಈ ಈ ಕೆಲಸ ಮಾಡಿಲ್ಲ, ಈ ಕೆಲಸ ಒಂದು ನಮಗೆ ಆಯಿತು,
ಹಾಂ ಸರ್.
ಆಯಿತು, ಉತ್ತಮ ಸ್ವಲ್ಪ.
ಉತ್ತಮ ಆಯ್ತು ಸರ್.
ಸಾರ್ ಟಾನಿಕ್ ಕೊಟ್ಟಲ್ಲಿದ್ದ
ಹ್ಞೂ,
ಹಾಂ
ನಮಗೆ ಎಷ್ಟೋ ಮೇಲು ಮೇಲು ಆಗೈತೆ.
ಆಗಿದೆ ಸರ್.
ಟ್ಯೂಬ್ ಎಲ್ಲ ಬಿಟ್ಬಿಟ್ಟು ಟಾನಿಕ್ ಕುಡಿತಾ ಇದ್ದೀವಿ.
ನನ್ನೆಲ್ಲಿ
ಆರೋಗ್ಯಗೆ, ಅದು ತಿಂಡಿಗೆ, ಚಿಕ್ಕಿಯಕ್ಕೆ ಎಲ್ಲ ನಮಗೆ ಸ್ವಲ್ಪ ಮೇಲಾಗೈತೆ ಸಾರು ಕೊಟ್ಟಾಗ್ಲಿದ್ದ.
ಉತ್ತಮ ಆಗಿದೆ ಸರ್ ಅದು.
ಹಾಂ ಸರ್.
ಎಷ್ಟೋ ನಮ್ಮ ಯಜಮಾನ ಎಷ್ಟೋ ರೊಕ್ಕ ಖರ್ಚು ಮಾಡಿ ತೋರ್ಸಿದಾನ. ಎಷ್ಟು ರವಟನ ಉತ್ತಮ ಆಗಿಲ್ಲ. ನಾಲ್ಕು ದಿವಸ ಕಮ್ಮಿ ಆಗೋದು, ನಾಲ್ಕು ದಿವಸ ಜಾಸ್ತಿ ಆಗೋದು, ಹಂಗಾತು. ಇವಾಗ ಸಾರು ಕೊಟ್ಟಲ್ಲಿದ್ದ ಟಾನಿಕು ಎಷ್ಟೋ ಮೇಲು ಉತ್ತಮ ಹಿಂಗಾಗೈತೆ.
ಉತ್ತಮ ಆಗಿದೆ ಸರ್. ಬರಲ್ಲ ಸರ್.
ಇದು ಯಾರು ಪರಿಚಯ ಮಾಡಿಸಿದ್ದು ನಿಮಗೆ?
ಯಾರು ಪರಿಚಯ ಮಾಡಿಸಿದಂದರೆ ನಮ್ಮದು ಅಮ್ಮ ಹೆಸ್ರು ಏನು, ಬಸವರಾಜ ಸಾರು ಪರಿಚಯ ಮಾಡಿಸಿದ್ದು ನಮಗೆ.
ಬಸವರಾಜ್ ಸರ್ ನಮಗೆ ಪರಿಚಯ ಮಾಡಿದ್ರು ಸರ್.
ಹಾಂ ಸರ್.
ಬಳ್ಳಾರಿ ಆತ,
ಹ್ಞೂ
ಬಳ್ಳಾರಿ ಆತ
ಫುಲ್ಬಜಾರ್ ಆತ, ಬಸವರಾಜ್ ಸರ್ ನಮಗೆ ಪರಿಚಯ ಮಾಡಿದ್ರು.
ನಮಗೆ ಗೊತ್ತಿದ್ದಿಲ್ಲ.
ಹ್ಞೂ thank you sir.